Hello friends, welcome back to the Shweta Mylar YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರಿದಾನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಶನಿವಾರ, ನಾವು ಅಮ್ಮೋರ ಮನೆಗೆ ಹೋಗ್ತಾ ಇದ್ದೀವಿ. ಏನು ವಿಶೇಷ ಅಂತಂತಂದರೆ ನಮ್ಮ ಮನೆ ದೇವರು ಮೈಲಾರಲಿಂಗೇಶ್ವರ. ಸೊ ಅಪ್ಪ ಅಮ್ಮ ಪೂಜೆನ ಇಟ್ಕೊಂಡಿದ್ದಾರೆ, ದೇವ್ರಿಗೆ ಅಭಿಷೇಕನ ಮಾಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಹೋಗ್ತಾ ಇದ್ದೀವಿ ಅಮ್ಮೋರ ಮನೆಗೆ. ನಾಳೆ ಭಾನುವಾರ ಅಭಿಷೇಕ ಇರೋದು. ಸೊ ಹಾಗಾಗಿ ಇವತ್ತು ಸಂಜೆನೇ ಹೋಗ್ತಾ ಇದ್ದೀವಿ. ನಾನು ತಂದ್ಬಿಟ್ಟು ಇದೊಂದು ಟಾಪ್ ಇತ್ತು, ತುಂಬಾ ಲೂಸ್ ಇತ್ತು, ಹಾಗಾಗಿ ಫಿಟ್ಟಿಂಗ್ ಮಾಡ್ಕೊಳ್ತಾ ಇದ್ದೆ. ಇಲ್ಲಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಮ್ಮೋರ ಮನೆಗೆ ಹೋಗಿ ಅಲ್ಲಿ ಕೂಡ ವೀಡಿಯೋಸ್ನ ಮಾಡ್ತೀನಿ. ಮತ್ತು ನಾಳೆ ಕೂಡ ಪೂಜೆದು ಅಭಿಷೇಕದ್ದು ಎಲ್ಲ ವೀಡಿಯೋ ಕೂಡ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನಮ್ಮ ದೇವರು ಶಿವ, ಓಬಳೇಶ್ವರ ಶಿವ. ನೀವೇ ನೋಡ್ತಾ ಇರ್ಬೋದು ಇಲ್ಲಿ. ಈಗ ಈಗ ಕಂಟಿನ್ಯೂ ಮಾಡೋಣ. ನೀವೇ ನೋಡ್ತಾ ಇರ್ಬೋದು, ಟಾಪ್ನ ಫಿಕ್ಸ್ ಮಾಡ್ತಾರೆ. ಹಾಂ ನೋಡಿ, ಹಿಂಗೆ ಫಿಕ್ಸ್ ಮಾಡ್ತಾವ್ರಿ. ಪವರ್ ಮಿಷಿನ್ ತಗೊಂಬರೋಣ ಅಂದೆ, ತಗೊಂಬಂದೇ ಇಲ್ವಲ್ಲ. ಪವರ್ ಮಿಷಿನ್ ತಗೊಂಬರೋಣ ಅಂದೆ, ತಗೊಂಬರೋದೇ ಇಲ್ವಲ್ಲ. ಈಗ ನೋಡಿ ಎಲ್ಲ ಫಿಟ್ ಐತೆ.
ನೋಡಿ ಫ್ರೆಂಡ್ಸ್, ಅಮ್ಮನ ಮನೆಗೆ ಬಂದು ಇಲ್ಲಿ ಬಂದರೆ ನನ್ನ ತಮ್ಮಂದು ಡೈರಿ ನೋಟೆಲ್ಲ ತೊಗೊಂಡು ಇವನು ಏನು ಮಾಡ್ತಾಯಿದ್ಯಾ? ಏರೋಪ್ಲೇನಾ? ಏರೋಪ್ಲೇನ್ ಮಾಡ್ತಾಯಿದ್ದಾನೆ. ಬರೀ ಇದೊಂದಲ್ಲ ನೋಡಿ, ಎಷ್ಟು ರಾಶಿ ಮಾಡಿ ಮಾಡಿ ಹಾಕಿದ್ದಾನೆ. ಇವತ್ತು ಇಕ್ಕದ ಬೇಳೆ ಸಾಂಬಾರು ನಮ್ಮ ಅಮ್ಮವ್ರ ಮನೇಲಿ ತೋರಿಸ್ತೀನಿ ನೋಡಿ, ನಾನೇ ಮಾಡಿರೋದು. ಆಗ್ತಾ ಇದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಸಂಡೇ ಇತ್ತು. ಅವತ್ತಿನ ದಿನ ಅಪ್ಪ ಅಮ್ಮ ದೇವ್ರಿಗೆ ಅಭಿಷೇಕನ ಇಟ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಮುಂಚೆನೇ ಹೇಳಿದ್ದೆ. ನಮ್ಮ ಮನೆ ದೇವರು ಮೈಲಾರಲಿಂಗೇಶ್ವರ, ಅಪ್ಪನ ಮನೆ ದೇವರು. ದೇವ್ರದ್ದು ಭಾನುವಾರ ವಾರ ಬರುತ್ತೆ. ಸೊ ಅವತ್ತಿನ ದಿನವೇ ಅಪ್ಪ ಅಮ್ಮ ಅಭಿಷೇಕನ ಇಟ್ಕೊಂಡಿದ್ರು. ದೇವರ ಅಭಿಷೇಕ ಅಂತೂ ತುಂಬಾ ಚೆನ್ನಾಗಾಯಿತು. ಇವರು ನಮ್ಮ ಚಿಕ್ಕಪ್ಪ, ಇವರು ಅಭಿಷೇಕನ ಮಾಡ್ತಾ ಇದ್ದಾರೆ. ಮನೆಯವರೆಲ್ಲರೂ ಕೂಡ ಬೆಳಗ್ಗಿನ ಅಷ್ಟೊತ್ತಿಗೆ ಎದ್ದು ಅಭಿಷೇಕಕ್ಕೆ ಹೋಗಿದ್ರು. ಇವಾಗ ಅಭಿಷೇಕ ಎಲ್ಲ ಮುಗಿದು ದೇವ್ರಿಗೆ ಅಲಂಕಾರ ಎಲ್ಲ ಆಗಿ ಮಹಾಮಂಗಳಾರತಿ ಎಲ್ಲ ಕೂಡ ಆಯಿತು. ಅಪ್ಪ ಕೂಡ ಇವಾಗ ಪೂಜೆನ ಮಾಡ್ತಾ ಇದ್ದಾರೆ. ಮನೆಯವರೆಲ್ಲರೂ ಕೂಡ ಬೇಗನೆ ಹೋಗಿದ್ದು ಪೂಜೆಗೆ. ಎಲ್ಲರೂ ಕೂಡ ಇದ್ದರು, ನಮ್ಮ ರಿಲೇಟಿವ್ಸ್ ಎಲ್ಲರೂ ಕೂಡ ಇದ್ದರು. ನೋಡ್ತಾ ಇರ್ಬೋದು ನಮ್ಮ ಅಕ್ಕ, ಭಾವ, ನನ್ನ ತಮ್ಮಂದಿರು, ಋತ್ವಿಕ್, ಚಿನ್ಮಯ್, ಹಾಗೆ ನಮ್ಮ ಆಂಟಿ, ನಮ್ಮ ಚಿಕ್ಕಪ್ಪಂದಿರು ಮತ್ತು ನಮ್ಮ ಅಜ್ಜಿ ಎಲ್ಲರೂ ಕೂಡ ಇದ್ದಾರೆ ಪೂಜೆಯಲ್ಲಿ. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು.
ತುಂಬಾ ಖುಷಿ ಆಯಿತು. ಪೂಜೆ ಎಲ್ಲ ಚೆನ್ನಾಗಾಗಿದ್ದು, ದೇವ್ರ ಪ್ರಸಾದ ಕೂಡ ಆಯಿತು. ಬಲ್ಗಡೆನೇ ಸುಮಾರು ಒಂದು 3-4 ಸಲ ಪ್ರಸಾದ ಆಗಿದೆ. ತುಂಬಾ ಖುಷಿ ಆಯಿತು. ಇವಾಗ ಚಿಕ್ಕಪ್ಪ ಎಲ್ರಿಗೂ ಕೂಡ ಆಶೀರ್ವಾದನ ಮಾಡ್ತಾ ಇದ್ದಾರೆ. ನನ್ನ ಮಗ ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡು ಆಶೀರ್ವಾದ ಮಾಡಿಸ್ಕೊತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಇವಾಗ ಒಬ್ಬರಾದ್ಮೇಲೆ ಒಬ್ಬರು ಪೂಜೆನ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲರೂ ಕೂಡ ನಿಂತ್ಕೊಂಡಿದ್ದಾರೆ. ನನ್ನ ತಮ್ಮಂದಿರೆಲ್ಲರೂ ಕೂಡ ಪೂಜೆನ ಮಾಡಬೇಕು, ಹಾಗೇನೇ ನನ್ನ ಚಿಕ್ಕಪ್ಪ ಮತ್ತು ತಾತ ಎಲ್ಲರೂ ಕೂಡ ಮಾಡಬೇಕು. ಇಲ್ಲಿ ರೈಟ್ ಸೈಡಲ್ಲಿ ಕುತ್ಕೊಂಡಿರೋರು ನಮ್ಮ ತಾತ, ಅಂದರೆ ನಮ್ಮ ಅಪ್ಪನವರ ಅಪ್ಪ. ಇಲ್ಲಿ ಲೆಫ್ಟ್ ಸೈಡಲ್ಲಿರೋರು ನಮ್ಮ ಚಿಕ್ಕಪ್ಪ. ಇವ್ರು ನಿಮ್ಗೆ ಗೊತ್ತೇ ಇರುತ್ತೆ, ಸುಮಾರು ವ್ಲಾಗ್ಗಳಲ್ಲಿ ನೋಡಿರ್ತೀರ.
ತೆಗಿವಂತೆ.
ನೋಡ್ತಾ ಇರ್ಬೋದು, ಬಂದಿರೋ ಕೆಲವರು ಭಕ್ತಾದಿಗಳದ್ದು ಪೂಜೆ ದರ್ಶನ ಎಲ್ಲ ಕೂಡ ಆಗಿದೆ. ಸೊ ಎಲ್ಲರೂ ಕೂಡ ಇವಾಗ ಪ್ರಸಾದನ ತಗೊಳ್ತಾ ಇದ್ದಾರೆ. ದೇವಸ್ಥಾನದಲ್ಲೇ ಪ್ರಸಾದ ವ್ಯವಸ್ಥೆ ಇದೆ. ಈ ಭಾನುವಾರ ಅಂತೂ ಅನ್ನ ಸಾಂಬಾರು ಹಾಗೇನೇ ಪಾಯಸನ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಒಂದೊಂದ್ಸಲಿ ಮುದ್ದೆ ಕೂಡ ಇರುತ್ತೆ. ಒಂದೊಂದು ವಾರ ಒಂದೊಂದು ರೀತಿ ಅಡುಗೆಗಳನ್ನ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ನಾವು ಕೂಡ ಮನೆಯಿಂದ ದೇವ್ರ ನೈವೇದ್ಯಕ್ಕೆ ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು ಹೋಳಿಗೆ, ಪೊಂಗಲ್, ಪುಳಿಯೋಗರೆನ ಮಾಡಿಕೊಂಡು ತೊಗೊಂಡು ಬಂದಿದ್ವಿ. ಇವಾಗ ನಮ್ದೆಲ್ರದ್ದು ಕೂಡ ಇನ್ನೂ ಪೂಜೆ ಆಗಿಲ್ಲ. ಸೊ ಹಾಗಾಗಿ ನನ್ನ ತಮ್ಮಂದಿರಿಬ್ಬರು ಮಾಡಬೇಕು, ನಮ್ಮ ಚಿಕ್ಕಪ್ಪ ಮಾಡಬೇಕು, ನಾವೆಲ್ಲರೂ ಕೂಡ ಮಾಡಬೇಕು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ಅಪ್ಪ ಆವಾಗಲೇ ಮಾಡಿದ್ರು. ಸೊ ಇನ್ನು ಪ್ರಸಾದ ಎಲ್ಲ ನಾವು ಕೂಡ ತೊಗೊಳ್ಬೇಕು, ಇನ್ನೂ ತೊಗೊಂಡಿಲ್ಲ. ಇಲ್ಲಿ ಇಬ್ಬರು ಬಂದಿರೋ ದಂಪತಿಗಳು ದೇವ್ರ ಹತ್ರ ಹೂವನ್ನ ಕೇಳ್ತಾಯಿದ್ರು. ಸೊ ಹಾಗಾಗಿ ಎಲ್ಲರೂ ಕೂಡ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಋತ್ವಿಕ್ ಮತ್ತು ಚಿನ್ಮಯ್ ಇಬ್ಬರು ಕೂಡ ಸೇರಿಕೊಂಡು ಇದೆಲ್ಲ ವೀಡಿಯೋ ಕೂಡ ನನಗೆ ಮಾಡ್ಕೊಂಡು ಕೊಟ್ಟರು. ಇವಾಗ ನೋಡ್ತಾ ಇರ್ಬೋದು, ಇವರಿಬ್ಬರೇನೆ ಹೂವನ್ನ ಕೇಳ್ತಾ ಇರೋದು. ದೇವ್ರಿಗೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರನೆಲ್ಲ ಮಾಡಿದ್ದಾರೆ. ಭಾನುವಾರ ಅಂತೂ ತುಂಬಾ ಚೆನ್ನಾಗಿ ಅಭಿಷೇಕ ಪೂಜೆ ಎಲ್ಲನೂ ಆಯಿತು.
ನೋಡ್ರಿ, ಪ್ರಸಾದ ತಿಂದ್ಬಿಡ್ರಿ. ಅಕ್ಕ ಅಕ್ಕ.
ಇಲ್ಲ ನೀಲಮ್ಮ.
ಅಭಿಷೇಕಕ್ಕಿದ್ರು, ಅಭಿಷೇಕಕ್ಕಿದ್ರು ಡಾಬರ್ ಮಂಟಪ.
ಸರಿ.
ಅವೆಲ್ಲ ತುಳಿಬಾರ್ದು.
ಎತ್ಕೊಂಬಿಡಪ್ಪ ಈಗ ನೀನು.
ಎಡೆ ಎತ್ಕೊಂಡ್ಬಿಡು ಪಾಪ.
ಫಸ್ಟ್ ಪೂಜೆ ಆದ ತಕ್ಷಣ ನೈವೇದ್ಯ ಇಟ್ಬಿಡು.
3 ಗಂಟೆಗೆ ಎದ್ದು
ಅದೇ ಮಾಡೋರು
ನೋಡ ಬಂದರು ಸ್ವಾಮಿಯವ್ರನ್ನ ಭೇಟಿಯಾಗಿ ಸ್ವಾಮಿಯವ್ರನ್ನ ಹಿಡ್ಕೊ.
ಆವಾಗಲೇ ಹಿಡ್ದಿದ್ದೀನಿ. ಹಿಡ್ದಿದ್ದೀನಪ್ಪ.
ಐನೂರನ್ನ
ಹ್ಞೂ
ಅವ್ರ ಬುದ್ಧಿ ಸಿಗಲ್ಲ, ಇವತ್ತೇನೋ ಸಿಗ್ತಾರೆ ಸ್ವಾಮೀಜಿ.
ಹ್ಞೂ.
ಯಾಕಲ್ಲ ಸುಮ್ಮನೆ. ಇದೇ ಅವನು. ಅಷ್ಟೇ. ಕೈ ಮಕ್ಕಳಪ್ಪ.
ಚಿಕ್ಕ ಐನೂರು ಬಂದರು, ದೊಡ್ಡ ಐನೂರು.
ಏಯ್, ನೀನು ಯೂಟ್ಯೂಬ್.
ಹ್ಞೂ
ಹಿಂದೆ ನೋಡಿ, ಇದು ಹಸು ಬಂತು.
ಹ್ಞೂ.
ಇರೋ ಒಂದು ನಿಮಿಷ ಬಳೆ ಇಟ್ಟಂತ.
ಪಾಪ. ಹಾಂ ಹ್ಞೂ.
ಮಲ್ಲಿಗೋ ಬಾ ಅರಿವು.
ಪೂಜೆ ಆಯ್ತಾ?
ಹತ್ರ ಕರ್ಕೊಂಡೋಗು. ಗುಂಡಮ್ಮ ಗುಂಡಮ್ಮನ ಹತ್ರ ಕೆಲ್ಸ
ಹೋಗೋಣ ಹೋಗೋಣ.
ಬಿಟ್ಟಾಕ್ಬಿಟ್ರಂತೆ.
ಹೆಸರು
ಬೆಳಗ್ಗೆ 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 ಕಾಣಿಸ್ತಾ ಇಲ್ಲ.
ಕೊಟ್ಬಿಡ, ಕೊಡ ಇಲ್ಲಿ.
ಫ್ಲೈಯಿಂಗ್ ಕಿಸ್ ಕೊಡ್ತಾನೆ.
ಏ, ಪಟ ಹೊಡಿರ. ಏ, ಕೊಡ ಇಲ್ಲಿ.
ಫೋಟೋ ಹೊಡೀರಿ ಅಂದ್ರೆ ಅವ್ನು ಮುಂದಕ್ಕೆ ಹೋಗ್ತಾನೆ.
ಇಲ್ಲ ಇಲ್ಲ, ಫೋಟೋ ಹೊಡ್.
ಫೋಟೋ ವರ್ದೆ ವರ್ದೆ ವರ್ದೆ.
ಶೇಕ್ ಮಾಡಬೇಡ.
ಬಾಯ್ ಮಾಡ್ಬಿಡಮ್ಮ.
ಮಾಡ.
ಶೇಕ್ ಹ್ಯಾಂಡ್ ಕೊಡು ಬಾ. Shake hand.
ಬಾಯ್ ಮಾಡಮ್ಮ, ಅಲ್ಲಿಂದನೇ ಬಾಯ್ ಮಾಡು.
ಬಾಯ್.
ಬಾಯ್. ಫ್ಲೈಯಿಂಗ್ ಕಿಸ್ ಕೊಡಮ್ಮ.
ಫ್ಲೈಯಿಂಗ್ ಕಿಸ್ ಕೊಡು ಹಿಂಗೆ.
ಹಾಂ.
ಹೆಂಗೆ ಡ್ರೆಸ್ ಚೇಂಜ್ ಮಾಡಿದ್ದೆ?
ಅಲ್ಲಿ ದೊಡ್ಡಪ್ಪಂಗೆ ಶೇಕ್ ಹ್ಯಾಂಡ್ ಮಾಡು. ದೊಡ್ಡಪ್ಪಂಗೆ ಶೇಕ್ ಹ್ಯಾಂಡ್ ಕೊಡು. ಅಪ್ಪ ಶೇಕ್ ಹ್ಯಾಂಡ್ ಕೊಡ್ತಾನೆ ಪಾಪ.
ಹೊಡೆಯಪ್ಪ ಫೋಟೋ.
ಸೊ ಇದಾಗಿತ್ತು ಭಾನುವಾರದ ವ್ಲಾಗ್. ಭಾನುವಾರ ದೇವರ ಅಭಿಷೇಕ ಪೂಜೆ ಎಲ್ಲ ಕೂಡ ತುಂಬಾ ಚೆನ್ನಾಗಾಯಿತು. ಅವತ್ತಿನ ದಿನ ತುಂಬಾ ಚೆನ್ನಾಗೋಯಿತು, ಪೀಸ್ಫುಲ್ ಡೇ ಅಂತಲೇ ಹೇಳ್ಬೋದು. ನಾನು ಕಂಪ್ಲೀಟಾಗಿ ಅವತ್ತು ನಾನು ವೀಡಿಯೋಸ್ಗಳನ್ನ ಮಾಡ್ಕೊಳೋದಕ್ಕಾಗಿಲ್ಲ. ಆದಷ್ಟು ವೀಡಿಯೋಸ್ಗಳನ್ನ ಮಾಡಿಕೊಂಡು ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ನಡುವೆ ನಾನು ಕಂಟಿನ್ಯೂಷನ್ ಆಗಿ ವೀಡಿಯೋಸ್ಗಳನ್ನ ಪೋಸ್ಟ್ ಮಾಡ್ತಾಯಿದ್ದೀನಿ. ಆ ವೀಡಿಯೋಸ್ಗಳನ್ನೆಲ್ಲ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ಗಳನ್ನ ಮಾಡಿ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಕೂಡ ತುಂಬಾ ಮುಖ್ಯ. ಅದಕ್ಕೆ ನೀವು ಮಾಡಬೇಕಾಗಿರೋದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಸ್ಗಳನ್ನ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮದೇನೇ ಸಜೆಷನ್ ಇದ್ದರೂ ಕೂಡ ಕಮೆಂಟ್ ಮಾಡಿ ನನಗೆ ತಿಳಿಸಿ.
ಇನ್ನೂ ಯಾವ ರೀತಿ ವೀಡಿಯೋಸ್ಗಳು ಬೇಕು ಅನ್ನೋದು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಆ ಥರ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇಷ್ಟು ಮಾಡಿದ್ರೆ ನನಗೆ ಇನ್ನೂ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ಗಳನ್ನ ಮಾಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವು ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್ ಹಾಗೆ subscribe to Shweta Mylar YouTube channel. Thanks for watching. Bye. Next video ಜೊತೆ ಆದಷ್ಟು ಬೇಗ ಸಿಗ್ತೀನಿ.